ಹಾಯ್ ಫ್ರೆಂಡ್ಸ್, Krushi Udyama ಚಾನಲಿಗೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನಾನು ಇವತ್ತು ತಿಳಿಸ್ಕೊಡ್ತಿರುವ ವಿಡಿಯೋ, ನಾನು ಇವತ್ತು ಗೇರ್ ಗಿಡ ನಾನು ತಂದಿದ್ದೀನಿ. ಆ ಗೇರ್ ಗಿಡನ ನಾನು ಯಾವ ಥರ ನೆಡೋದು ಅಂತ ಇದರ ಬಗ್ಗೆ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಿದ್ದೀನಿ. ನೋಡಿ ರೈತರೇ, ನಾನು ಇದು ನರ್ಸರಿಲಿ ಗೇರ್ ಗಿಡ ತಂದಿದ್ದೀನಿ. ಇದು ಗೇರ್ ಗಿಡ ನಿಮಗೆ ಒಂದು ಗೇರ್ ಗಿಡಕ್ಕೆ 25 ರೂಪಾಯಿ ಒಂದು ಗೇರ್ ಗಿಡಕ್ಕೆ. ಇದು 2 kg ಕೊಟ್ಟೆ ನೋಡಿ, ಕಾಣ್ತಿರ್ಬೋದಲ್ಲ, 2 kg ಕೊಟ್ಟೆ. ಇದು ಪ್ಲಾಸ್ಟಿಕ್ ಚೀಲದಾಗೆ ಈ ಕೊಟ್ಟೆ ಮಾಡಿರ್ತಾರೆ. ಇದು ನೋಡಿ ನಿಮಗೆ ನೋಡ್ತಾ ಇರ್ಬೋದಾಗಿದೆ. ಇದು ಗೇರ್ ಗಿಡ ಒಂದು 100-150 ಗಿಡ ಇದ್ದಾವೆ. ಇದು ನಿಮಗೆ ಇವಾಗ ನಾವು ನೆಡಬೇಕಾಗಿದೆ. ಇದಕ್ಕೆ ನಾವು ಒಂದಡಿ, 1.5 ಅಡಿ ಗಾತ್ರ ಹೊಡಿತೀವಿ ನಾವು. ಅಗಲ ಒಂದು 2 ಅಡಿ ಗಾತ್ರ ಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದಲ್ಲ, ಇದು ನಾವು ಇವಾಗ ಗೇರ್ ಗಿಡ ನೆಡುವ ರೀತಿ ಯಾವ ಥರ ಅಂತ ತಿಳಿಸ್ಕೊಡ್ತೀನಿ. ಇದು ನೋಡಿ, ಇದು ನಿಮಗೆ ಜಾಸ್ತಿ ಆದಾಯ ಅಂದರೆ ಇವಾಗ ಗೋಡಂಬಿ ಮನೆ ಬಾಗಿಲಿಗೆ ಬಂದು ತಗೊಂಡು ಹೋಗ್ತಾರೆ ನೀವು ರೆಡಿ ಮಾಡಿ ಇಟ್ಟಿದ್ದರೆ. ಅಂತಹ ಆದಾಯದಾಯಕ ಇದು ಈ ಕೃಷಿ ಅಂತ ಹೇಳ್ಬೋದಾಗಿದೆ. ನೋಡಿ, ನೀವು ನೋಡ್ತಾ ಇದ್ದಂಗೆ ಸುಮಾರು ಒಂದು 100-150 ಗಿಡ ನಾವು ತಂದಿದ್ದೀವಿ. ಇದರಾಗೆ ಆಲ್ಮೋಸ್ಟು 150 ಇದ್ದಾವೆ. ಈಗ ಇದನ್ನ ಇವಾಗ ನಾವು ನಾಳೆ ನಾವು ನೆಡಬೇಕಾಗಿದೆ. ಇವತ್ತು ನಾವು ನರ್ಸರಿಗೆ ಹೋಗಿ ಈ ಗೇರ್ ಗಿಡ ತಂದಿದ್ದೀವಿ. ಆಮೇಲೆ ಇದ್ರ ಜೊತೆಗೆ ನಾವು ಸುತ್ತ ನೋಡಿ ಬೌಂಡ್ರಿಗೆ ನಾವು ಸಿಲ್ವರ್ ಗಿಡ ನೋಡಿ, ಇದು ಸಿಲ್ವರ್ ಗಿಡ ನಾವು ತಂದಿದ್ದೀವಿ. ಇದನ್ನು ಅಷ್ಟೇ ನಾವು ಒಂದಡಿ ಗಾತ್ರ, 2.5 ಅಡಿ ಅಗಲ ನಾವು ಗುತ್ತು ತಗೊಳ್ಬೇಕಾಗುತ್ತೆ. ಅದು ಅದೇ ರೀತಿ ನೋಡಿ, ನಾವು ನೀಟಾಗಿ ಈ ಎರಡು ಥರದ್ದು ನಾವು ತಂದಿದ್ದೀವಿ. ಇದನ್ನ ನಾವು ಈ ನಾಳೆ ನೆಡಬೇಕಾಗಿದೆ. ಇವತ್ತು ನಾವು ಗುದ್ದು ಹೊಡಿಬೇಕು. ಇವಾಗ ಮಧ್ಯಾಹ್ನ ಹೊತ್ತಿಗೆ ನಾವು ನಮ್ಮದೇ ಮಿಷನ್ ಇದೆ, ಗುದ್ದು ಹೊಡಿಯೋ ಮಿಷನ್ನು, ಅದ್ರಾಗೆ ನಾವು ಇದನ್ನ ನೆಡಬೇಕಾಗಿದೆ. ಈ ವಿಡಿಯೋ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ ಆಗುತ್ತಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅತಿ ಹೆಚ್ಚು ಶೇರ್ ಮಾಡಿ. ಎಲ್ಲರನ್ನೂ ನಾವು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you.